ಜಿಲ್ಲೆಯಲ್ಲಿ ಕೆಲವು ತಿಂಗಳುಗಳಿಂದ ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಯಿಂದ ಜಿಲ್ಲೆ ಹಾಗೂ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಭಾಳಷ್ಟು ಅತಿವೃಷ್ಟಿ ಉಂಟಾಗಿದೆ. ಅದಕ್ಕೆ ನಾನು ಸೆಪ್ಟೆಂಬರ್ 30ರಂದು ಪ್ರತಿ ವರ್ಷದಂತೆ ನಮ್ಮ ಅಭಿಮಾನಿಗಳು, ಪಕ್ಷದ ಮುಖಂಡರು, ಕಾರ್ಯಕರ್ತರು ಜನ್ಮದಿನ ಆಚರಣೆ ಮಾಡ್ತಿರು. ಈ ಸಲ ಯಾಕೆ ಜನರು ನೋವಿನಲ್ಲಿದ್ದಾಗ ನಾವು ಆಚರಣೆ ಮಾಡೋದು ಸರಿ ಇರಲ್ಲ, ಅದಕ್ಕೋಸ್ಕರ ಆಚರಣೆ ಮಾಡಬಾರ್ದಂತಂದು ನಾವು ನಿರ್ಧಾರ ಮಾಡಿದ್ದೀವಿ. ಅದಕ್ಕೆ ಅವತ್ತಿನ ದಿವಸ ನಮ್ಮ ಕಚೇರಿಯಲ್ಲಿ ಮೋದಿಜಿಯವರ ಏನು ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೆ ಸೇವಾ ಪಾಕ್ಷಿಕ ಇಡೀ ದೇಶಾದ್ಯಂತ ಸೇವೆ ಮಾಡಬೇಕು ಅಂತ ನಮ್ಮ ಪಕ್ಷದ ನಿರ್ಧಾರ ಇದೆ. ಅದರ ಒಂದು ಅಡಿಯಲ್ಲಿ ನಮ್ಮ ಕಚೇರಿಯಲ್ಲಿ ರಕ್ತದಾನ ಶಿಬಿರ ನಮ್ಮ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಅವತ್ತು ಸಾಕಷ್ಟು ಕಾರ್ಯಕರ್ತರು, ಜನರು, ಸಮಾಜದ ಮುಖಂಡರು, ಸಂಘಟನೆಗಳು ಶಿಬಿರದಲ್ಲಿ 1 ಗಂಟೆಗೆ ತಾವೆಲ್ಲರೂ ಪಾಲ್ಗೊಳ್ಳಬೇಕು, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ತದಾನ ಮಾಡಬೇಕು ಮತ್ತು ಅವತ್ತು ಬಂದು ರಕ್ತದಾನ ಮಾಡಿ ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕಂತ ನಾನೆಲ್ಲರ ಹತ್ರ ಮನವಿ ಮಾಡ್ಕೋತೀನಿ. ಅದೇ ಥರ ಯಾರೂ ಕೂಡ ಹಾರ ಶಾಲನ್ನು ಕೂಡ ತರಬಾರ್ದು. ತಮ್ಮ ಆಶೀರ್ವಾದನೇ ಭಾಳ ಮುಖ್ಯ ನನಗೆ. ಇನ್ನಿಷ್ಟು ತಾವೆಲ್ಲರೂ ಆಶೀರ್ವಾದ ಮಾಡಿ ಇನ್ನೆಷ್ಟು ಕ್ಷೇತ್ರ ಜನ, ಜಿಲ್ಲೆಯ ಜನ ಹಾಗೂ ಎಲ್ಲರ ಜನರ ಕೆಲಸ ಮಾಡಲಿಕ್ಕೆ ತಮ್ಮ ಆಶೀರ್ವಾದ ನನಗೆ ಭಾಳ ಮುಖ್ಯ ಇದೆ ಅಂತ ತಮ್ಮೆಲ್ಲರಲ್ಲಿ ನಾನು ವಿನಂತಿ ಮಾಡ್ಕೋತೀನಿ. 1 ಲಕ್ಷ ಹೆಕ್ಟರ್ ನಮ್ಮ ಜಿಲ್ಲೆಯ ರೈತರ ಜಮೀನು ಹಾಳಾಗಿದೆ. ಸಾಕಷ್ಟು ಉದ್ದು, ಹೆಸರು, ತೊಗರೆ, ಹತ್ತಿ, ಸೋಯಾಬೀಜು ಮತ್ತು ಇತ್ತೀಚಿನಲ್ಲಿ ಕಬ್ಬು ಕೂಡ ಸಾಕಷ್ಟು ಹಾಳಾಗಿದೆ. ಸರ್ಕಾರ ಈ ಸಂದರ್ಭದಲ್ಲಿ ಸ್ಪಂದನೆ ಕೂಡ ಮಾಡ್ತಾ ಇಲ್ಲ. ಇದನ್ನು ರೇನ್ ಡ್ಯಾಮೇಜ್ ವರ್ಕಲ್ಲಿ ಸಾಕಷ್ಟು ರೋಡ್ ಹಾಳಾಗಿದೆ, ಅದ್ರ ಕೂಡ ಹಣ ಬಿಡುಗಡೆ ಮಾಡ್ತಾ ಇಲ್ಲ. ಜಿಲ್ಲಾಡಳಿತ ಆಗಲಿ, ಇಲ್ಲಿ ಜಿಲ್ಲೆಯ ಇಬ್ಬರು ಸಚಿವರು ಎಲ್ಲೂ ಕೂಡ ಅವರು ಇದರಲ್ಲಿ ಚೆನ್ನಾಗಿ ಒಳ್ಳೆಯದಾಗಿ ಕೆಲಸ ಮಾಡ್ತಾ ಇಲ್ಲ. ಜನರ ನೋವಿಗೆ ಸ್ಪಂದಿಸಬೇಕು. ಶೀಘ್ರ ರಾಜ್ಯ ಸರ್ಕಾರದಿಂದ ಮುಖ್ಯಮಂತ್ರಿಗಳು ಬೇಗನೆ ಹಣ ಬಿಡುಗಡೆ ಮಾಡಬೇಕು ಅಂತ ನಾನು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಯಾಕಂದರೆ ಎಲ್ಲರೂ ಮನೆ ಬಿದ್ದಿದೆ, ಸಾಕಷ್ಟು ಗದ್ದೆಗಳು ಹಾಳಾಗಿದೆ, ಸಾಕಷ್ಟು ಬ್ರಿಡ್ಜಸ್ ಮೇಲೆ ನೀರು ಹೋಗ್ತಾ ಇದೆ. ಇದರಿಂದ ಜನ ತತ್ತರಿಸಿದ್ದಾರೆ. ನಿನ್ನೆ ಕೂಡ ಕಮಠಾಣದಲ್ಲಿ ಸಾಕಷ್ಟು ಗ್ರಾಮಗಳಿಗೆ ಭೇಟಿ ಮಾಡಿದ್ದೆ. ಈ ಸಂದರ್ಭದಲ್ಲಿ ಪಾಪ ಜನರ ನೋವಿನಲ್ಲಿ ನಾವು ಸ್ಪಂದನೆ ಮಾಡಬೇಕು. ಸರ್ಕಾರ ಸ್ಪಂದನೆ ಮಾಡ್ತಾ ಇಲ್ಲ ಈ ಸಂದರ್ಭದಲ್ಲಿ. ತಕ್ಷಣವೇ ಅದು ಏನು ವಿಚಾರ ಮಾಡಬಾರ್ದು. ಜಿಲ್ಲೆಗೆ ಒಂದಿಷ್ಟು ಕೋಟಿ ಬಿಡುಗಡೆ ಮಾಡ್ತೀವಪ್ಪ, ಒಂದು 100 ಕೋಟಿ ಬಿಡುಗಡೆ ಮಾಡ್ತೀವಿ ಬೀದರ್ ಜಿಲ್ಲೆಗೆ ಎಂದು ಕಂಡು ಕಡೆಯಲಾರದ ಅನಾಹುತ ನಮ್ಮ ಜಿಲ್ಲೆಯಲ್ಲಾಗಿದೆ. ಅಷ್ಟೊಂದು ಮಳೆಯಾಗಿದೆ.
ಒಂದು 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 ಗಂಟೆ ಕೂಡ ನಿಲ್ತಾ ಇಲ್ಲ ಮಳೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ರೈತರ ಪರ, ಜನರ ಪರ ಇರಬೇಕು. ಇಲ್ಲ ಮುಂದಿನ ದಿನದಲ್ಲಿ ನಮ್ಮ ಪಕ್ಷ ವತಿಯಿಂದ, ಎಲ್ಲ ರೈತ ಸಂಘಟನೆ ವತಿಯಿಂದ ಜನರೇ ಎದ್ದೇಳಂಥ ರೊಚ್ಚಿಗೇಳಂಥ ದಿನ ಭಾಳ ದೂರ ಇಲ್ಲ ಅಂತ ನಾನು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಹಾಗೂ ಒತ್ತಾಯಿಸ್ತೇನೆ. ಅಲ್ಲಿ ಅವ್ರ ಕಷ್ಟಗಳೆಲ್ಲ ದೂರ ಆಗಲಿ, ಅವ್ರ ನೋವಿನಲ್ಲಿ ನಾವೆಲ್ಲ ಅವ್ರ ಜೊತೆ ಇರ್ತೀವಿ. ಆ ಭಗವಂತ ತಾಯಿ ಅಂಬಾಬಾಯಿ ಹತ್ರ ಇದೇ ನಾನು ಪ್ರಾರ್ಥನೆ ಮಾಡ್ತೀನಿ ಅಂತ ಹೇಳಿ, ಅವ್ರು ಆದಷ್ಟು ಬೇಗ ಅವರ ನೋವಲ್ಲಿಂದ ಹೊರಗೆ ಬರಬೇಕು, ಅವರಿಗೆ ಒಳ್ಳೆಯ ಪರಿಹಾರ ಸರ್ಕಾರದಿಂದ ಸಿಗಬೇಕಂತ ಈ ಸಂದರ್ಭದಲ್ಲಿ ಹೇಳಿ ನಂದು ಎರಡು ಮಾತಿಗೆ ವಿರಾಮ ಮಾಡ್ತೀನಿ. ಜೈ ಹಿಂದ್.